HDK ಮೇಲೆ ಯಾಕಿಲ್ಲ ED ದಾಳಿ? ಸಿದ್ದು ವಿರುದ್ಧ ಮುಗಿಬೀಳ್ತಿರೋದೇಕೆ? dinesh gundurao ಇದೆಂತ ಪ್ರಶ್ನೆ? IT, ED ಮತ್ತು cbi ದಾಳಿಗಳು ಬರೀ BJP ನಾಯಕರ ಮೇಲೆ ಯಾಕಾಗ್ತವೆ? siddaramaiah ನವರ ಮೂಡ ಪ್ರಕರಣದಲ್ಲಿ ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಟ್ಟರು ED ಅಧಿಕಾರಿಗಳು ಮತ್ತೆ ಎಂಟ್ರಿ ಕೊಟ್ಟಿರೋದೇಕೆ? ಸಿಎಂ siddaramaiah ನವರ ಮೇಲೆ ಕೇಂದ್ರ BJP ಸರ್ಕಾರ ರಾಜಕೀಯ ಜಿದ್ದನ್ನು ಸಾಧಿಸುತ್ತಿದೆಯಾ? ಹಿಂದುಳಿದ ವರ್ಗದ ನಾಯಕ siddaramaiah ಸಿಎಂ ಆಗಿರೋದು BJP ನಾಯಕರಿಗೆ ಅರಗಿಸಿಕೊಳ್ಳೋದಕ್ಕೆ ಆಗ್ತಾನೆ ಇಲ್ವಾ? ಅಷ್ಟಕ್ಕೂ ಈ ಬಗ್ಗೆ ಸಚಿವ dinesh gundurao ಎತ್ತಿದ್ದು ಅದೆಂತ ಪ್ರಶ್ನೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕರ್ನಾಟಕ ರಾಜಕಾರಣದಲ್ಲಿ ಕೇಂದ್ರ BJP ಸರ್ಕಾರ ಜಿದ್ದಿನ ರಾಜಕೀಯ ಮಾಡೋದಕ್ಕೆ ಮುಂದಾಗಿದೆ. ಇದೇ ಕಾರಣಕ್ಕೆ ಮೂಡ ಪ್ರಕರಣದಲ್ಲಿ ಲೋಕಾಯುಕ್ತ ಸಿಎಂ siddaramaiah ನವರಿಗೆ ಕ್ಲೀನ್ ಚಿಟ್ ಕೊಟ್ಟರು ಈಗ ಮತ್ತೆ ED ಕಡ್ಡಿ ಅಲ್ಲಾಡಿಸಲು ಮುಂದಾಗಿರೋದು. ಹೌದು ವೀಕ್ಷಕರೇ, ರಾಜ್ಯ ರಾಜಕೀಯದಲ್ಲಿ ಜಾರಿ ನಿರ್ದೇಶನಾಲಯ ಮತ್ತೆ ಸುದ್ದಿಯಲ್ಲಿದೆ. ಮೂಡ ಪ್ರಕರಣದಲ್ಲಿ ಲೋಕಾಯುಕ್ತ ಪೊಲೀಸರ ತನಿಖಾ ವರದಿಯನ್ನು ತಿರಸ್ಕರಿಸುವಂತೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ED ಅರ್ಜಿ ಸಲ್ಲಿಸಿರುವ ಬೆನ್ನಲ್ಲೇ ಪರ ವಿರೋಧ ಹೇಳಿಕೆಗಳು ಸದ್ದು ಮಾಡ್ತಿವೆ. ED ವಿರುದ್ಧ ರಾಜ್ಯ congress ನಾಯಕರು ಕೆಂಡ ಕಾರಿದ್ದಾರೆ. ED ನಿಲುವನ್ನ BJP ಘಂಟಾಘೋಷವಾಗಿ ಸ್ವಾಗತಿಸಿದೆ. ಆರೋಗ್ಯ ಸಚಿವ dinesh gundurao ಮೂಡ ಪ್ರಕರಣದಲ್ಲಿ ED ತನಿಖೆಗೆ ಕೋರ್ಟ್ ಅನುಮತಿ ನೀಡಿರುವ ಕುರಿತು ಕಿಡಿಕಾರಿದ್ದಾರೆ. ED ಅನೇಕ ಪ್ರಕರಣ ದಾಖಲಿಸಿದೆ. BJP ನಾಯಕರ ಕೇಸಲ್ಲಿ ಇಡಿಗೆ ಆಸಕ್ತಿ ಇಲ್ಲ, siddaramaiah ಕೇಸಲ್ಲಿ ಮಾತ್ರ ED ಓಡೋಡಿ ಬರುತ್ತೆ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿ ಮತ್ತು bsyediyurappa ಮೇಲೆ ಹಲವು ಪ್ರಕರಣಗಳಿವೆ. ಅವುಗಳ ಬಗ್ಗೆ ED ಯಾಕೆ ಆಸಕ್ತಿ ತೋರಿಸುತ್ತಿಲ್ಲ ಅಂತೇಳಿ ಗಂಭೀರ ಪ್ರಶ್ನೆ ಕೇಳಿದ್ದಾರೆ.
ED ಅವರಿಗೆ ಅನೇಕ ಭ್ರಷ್ಟಾಚಾರ ಆರೋಪಗಳು ಬಂತು. ಬೇರೆ ಬೇರೆ BJP ಯ ಮುಖಂಡರುಗಳ ಮೇಲೆ, ಯಡಿಯೂರಪ್ಪನವ್ರ ಬಂದಿದೆ, ಕುಮಾರಸ್ವಾಮಿ ಅವ್ರ ಬಂದಿದೆ, ಬೇರೆ ಬೇರೆ ದೇಶದ ಅನೇಕ ಜನರ ಮೇಲೆ ಬಂದಿದೆ, ಅನೇಕ ಪ್ರಕರಣಗಳಾಯಿತು. ಯಾವ ಯಾಕೆ ಆ ಪ್ರಕರಣಗಳಲ್ಲಿ ED ಅವರು ಹಸ್ತಕ್ಷೇಪಣೆ ಮಾಡೋದಿಲ್ಲ? ಯಾಕೆ ಅಲ್ಲಿ ಎಂಟ್ರಿನೇ ಕೊಡೋದಿಲ್ಲ? ಯಾಕೆ siddaramaiah ಕೇಸ್ ಅಂತ ಹೇಳಿದ ತಕ್ಷಣ ED ಯಾಕೆ ಓಡ್ ಬರ್ತದೆ? ಇಲ್ಲೇ ಗೊತ್ತಾಗುತ್ತೆ ED ಏನು ಅಂತ. ED ಅದೊಂದು ರಾಜಕೀಯದ ಅಸ್ತ್ರ. ಅದು BJP ಯ ವಿರೋಧಿಗಳನ್ನ ತೊಂದರೆ ಕೊಡಬೇಕು, ಮುಗಿಸ್ಬೇಕು, ಸರ್ಕಾರಗಳ ಇಕ್ಕಟ್ಟಿಗೆ ಸಿಕ್ಕಾಕ್ಸ್ಬೇಕು, ಪಕ್ಷಾಂತರವನ್ನು ಮಾಡಿಸ್ಬೇಕು ಮತ್ತು ಅವ್ರಿಗೆ ನಾವು ಬ್ಲ್ಯಾಕ್ ಮೇಲ್ ಮಾಡಬೇಕು. ಅದಕ್ಕೆ ED ಉಪಯೋಗ ಮಾಡ್ತಾರೆ.
ಅಷ್ಟೇ ಅಲ್ಲ, ದೇಶದಲ್ಲಿ BJP ವಿರೋಧಿಗಳನ್ನ ಮುಗಿಸುವ ಷಡ್ಯಂತ್ರ ನಡೆಯುತ್ತಿದೆ. ಇಡಿಯಿಂದ ಬ್ಲಾಕ್ ಮೇಲ್ ಆಗುತ್ತಿದೆ. ಕೇವಲ congress ಮತ್ತು ವಿಪಕ್ಷಗಳ ಮೇಲೆ ED ದಾಳಿ ನಡೆಯುತ್ತಿದೆ. ನಾವು ಎಲ್ಲವನ್ನ ಎದುರಿಸುವುದಕ್ಕೆ ಸಿದ್ಧರಾಗಿದ್ದೇವೆ ಅಂತೇಳಿ ಸಚಿವ dinesh gundurao ಗುಡುಗಿದ್ದಾರೆ.
ED ಇವತ್ತಿಲ್ಲಿ ಈ ಮೈಮೇಲ್ ಬಿದ್ದು ಇದಕ್ಕೆ ನಾವು ನಾವು ಇದಕ್ಕೆ ನಮ್ಗೆ ಅವಕಾಶ ಕೊಡ್ಲೇಬೇಕು, ನಾವು ಇದನ್ನ ನೋಡ್ಲೇಬೇಕು ಅಂತ ಹೇಳಿ ಯಾಕೆ ಹಿಂದೆ ಬೀಳಿ, ಯಾಕೆ ಈ ತರ ಬೀಳ್ತಾರೆ? ಸೊ ಅವ್ರ ದುರುದ್ದೇಶ ಸ್ಪಷ್ಟ ಇದೆ ಇಡಿದು. ಒಬ್ಬರಿಗೆ ಬೆಣ್ಣೆ ಇನ್ನೊಬ್ಬರಿಗೆ ಸುಣ್ಣ ಮಾಡಿದ್ರೆ ಏನು ಏನು ಪ್ರಯೋಜನ? ಎಲ್ಲರೂ ಒಂದೇ ತರ ನೋಡ್ಬೇಕು ತಾನೆ. ಆ ಯಾವುದೇ ಪ್ರಕರಣಗಳಲ್ಲಿ BJP ಮುಖಂಡರು ಇರೋದು ಪ್ರಕರಣ ED ಹೋಗೋದೇ ಇಲ್ಲ. ಯಾವುದೇ ರಾಜ್ಯದಲ್ಲಿ ED ಅದಕ್ಕೆ ಹತ್ತಿರ ಹೋಗಲ್ಲ.
C B I ಹತ್ರ ಹೋಗೋದಿಲ್ಲ. ಬರೀ congress ವಿರೋಧ ಪಕ್ಷವ್ರು ಯಾರಿದ್ದಾರೆ ಅವ್ರು ಬಂದಿದ ತಕ್ಷಣ ಓಡೋಡ್ ಬರ್ತಾರೆ, ನಾವ್ ಇದ್ರಲ್ಲಿ ಇಂಟರ್ಫಿಯರ್ ಆಗ್ತೀವಿ, ನಾವ್ ಇದ್ರಲ್ಲಿ ಬರ್ತೀವಿ ಅಂತ. ಬರ್ಲಿ, ಸ್ವಾಗತ, ಮಾಡ್ ಮಾಡಬಾರ್ದು ಅಂತ ನಾವೇನು ಹೇಳೋದಿಲ್ಲ. ಆದ್ರೆ ದುರುದ್ದೇಶ ಇಟ್ಕೊಂಡು, ರಾಜಕೀಯ ದ್ವೇಷ ಇಟ್ಕೊಂಡು ಸಂವಿಧಾನದ ಬಾಹಿರವಾಗಿ ಇವತ್ತು ಈ ಸಂಸ್ಥೆಗಳು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಖಂಡನೀಯವಾದಂಥ ವಿಷಯ.
ಇನ್ನ ಇದಕ್ಕೆ ಅಷ್ಟೇ ತೀಕ್ಷ್ಣವಾಗಿ ರಿಯಾಕ್ಟ್ ಮಾಡಿರುವ ವಿಪಕ್ಷ ನಾಯಕ ಆರ್ ಅಶೋಕ್, ED ಮುನ್ನೂರು ಕೋಟಿಗೂ ಹೆಚ್ಚು ಆಸ್ತಿ ಮುಟ್ಟುಗೋಲು ಹಾಕಿಕೊಂಡಿದೆ. ಮತ್ತೆ ತನಿಖೆ ಮಾಡಿದ್ರೆ ಸಾವಿರಾರು ಕೋಟಿ ಹಣ ಸರ್ಕಾರದ ಖಜಾನೆಗೆ ಬರಲಿದೆ. siddaramaiah ಗ್ಯಾಂಗ್ ಲೂಟಿ ಮಾಡಿರುವುದು ವಾಪಸ್ ಖಜಾನೆಗೆ ಬರುತ್ತೆ. ED ತನಿಖೆಗೆ ಹೈಕೋರ್ಟ್ ಅನುಮತಿ ಕೊಟ್ಟಿರುವುದನ್ನ ನಾವು ಸ್ವಾಗತಿಸುತ್ತೇವೆ. ನಾವು ಮೊದಲಿನಿಂದಲೂ ಈ ಪ್ರಕರಣವನ್ನ cbi ಗೆ ವಹಿಸುವಂತೆ ಕೇಳಿದ್ವಿ ಅಂತೇಳಿ ED ನಡೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಇನ್ನ ಸಿಎಂ siddaramaiah ಕಾನೂನು ಸಲಹೆಗಾರ ಪೊನ್ನಣ್ಣ ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಉಚ್ಚ ನ್ಯಾಯಾಲಯದ ಆದೇಶವನ್ನ ವಿರೋಧ ಪಕ್ಷ ಬಿಂಬಿಸುತ್ತಿರುವುದು, ಮಾಧ್ಯಮಗಳಲ್ಲಿ ಕೇಳಿ ಬರುತ್ತಿರುವುದು ಕಾನೂನಾತ್ಮಕ ಹೇಳಿಕೆ ಅಲ್ಲ. ಮೂಡ ಕಮಿಷನರ್ ಆಗಿದ್ದ ನಟೇಶ್ ಪ್ರಕರಣದಲ್ಲಿ ಅವರಿಗೆ ನೀಡಿದ ಸಮನ್ ಸರ್ಚ್ ಅನ್ನ ರದ್ದು ಮಾಡಿದ್ದರ ಬಗ್ಗೆ ED ಸಲ್ಲಿಸಿದ ಮನವಿಗೆ ನಾವು ಇದನ್ನ ತಡೆ ಮಾಡುವುದಿಲ್ಲ ಅಂತ ನ್ಯಾಯಾಲಯ ಹೇಳಿದೆ. ಈ ಪ್ರಕರಣದ ಸಾಧಕ ಬಾಧಕದ ಮೇಲೆ ನಾವು ಹೋಗೋದಿಲ್ಲ ಅಂತ ಹೇಳಿದೆ. ನಟೇಶ್ ವಿಚಾರದಲ್ಲಿ ED ಮುಂದುವರಿಯಲು ಸಾಧ್ಯವಿಲ್ಲ. ಅದೇ ರೀತಿ ಪಾರ್ವತಿ ಅವರ ಪ್ರಕರಣದಲ್ಲಿ ಉಚ್ಚ ನ್ಯಾಯಾಲಯ ನೀಡಿದ ಆದೇಶಕ್ಕೆ ನಾವು ED ಎಲ್ಲರೂ ಬದ್ಧರಾಗಿದ್ದೇವೆ. ಯಾವ ತನಿಖೆ ED ನಡೆಸುತ್ತಿದೆ ಅದಕ್ಕೆ ತಡೆ ಇಲ್ಲ ಅಂತ ಕೋರ್ಟ್ ಹೇಳಿದೆ. ಪ್ರಕರಣಕ್ಕೆ ವಾದಿ ಪ್ರತಿವಾದಿಗಳಿಗೆ ಸಂಬಂಧಪಟ್ಟ ಹಾಗೆ ರದ್ದಾಗಿದೆ. ಹದಿನಾಲ್ಕು ಸೈಟ್ ವಾಪಸ್ ಮಾಡಿದ್ದಾರೆ. ಯಾವತ್ತೂ ಆ ಸೈಟ್ ಮಾರಾಟ ಅಥವಾ ವಹಿವಾಟು ಆಗಿಲ್ಲ, ಇಲ್ಲ ಹಣಕಾಸಿನ ವಹಿವಾಟು ಇಲ್ಲ ಅಂತ ಕೋರ್ಟ್ ಆದೇಶ ಕೊಟ್ಟಿದೆ. ಇಸಿಐಆರ್ ರದ್ದು ಮಾಡಿದ್ದಾರೆ. ಆ ಪ್ರಕರಣಕ್ಕೂ ಬುಧವಾರ ನೀಡಿರುವ ಆದೇಶಕ್ಕೂ ಯಾವ ಸಂಬಂಧವೂ ಇಲ್ಲ ಅಂತೇಳಿ ಸಿಎಂ ಕಾನೂನು ಸಲಹೆಗಾರ ಪೊನ್ನಣ್ಣ ಸ್ಪಷ್ಟಪಡಿಸಿದ್ದಾರೆ. ಹಾಗಾದ್ರೆ ಮಾಜಿ ಸಿಎಂಗಳಾದ ಎಚ್ ಡಿ ಕುಮಾರಸ್ವಾಮಿ ಮತ್ತು bsyediyurappa ಸೇರಿದಂತೆ BJP ನಾಯಕರ ಮೇಲೆ ಹಲವು ಪ್ರಕರಣಗಳಿವೆ. ಅದೇ ರೀತಿ ಎನ್ಡಿಎ ಪಾರ್ಟ್ನರ್ ಪಕ್ಷಗಳ ಪ್ರಮುಖ ನಾಯಕರ ಮೇಲೂ ಗಂಭೀರ ಆರೋಪಗಳಿವೆ. ಆ ಪ್ರಕರಣಗಳ ತನಿಖೆಗೆ ಆಸಕ್ತಿ ತೋರಿಸದ ED ಅಧಿಕಾರಿಗಳು ಸಿಎಂ siddaramaiah ಮೂಡ ಪ್ರಕರಣದಲ್ಲಿ ಅತಿಯಾದ ಆಸಕ್ತಿ ತೋರಿಸುತ್ತಿರೋದಕ್ಕೆ ಇಲ್ಲಿ ಕೇಂದ್ರ BJP ಸರ್ಕಾರದ ರಾಜಕೀಯ ದುರುದ್ದೇಶ ಅಡಗಿದೆಯಾ? ಸಚಿವ dinesh gundurao ಅವರ ಈ ಮಾತುಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.